ಹಲೋ ಗೈಸ್, ಈ ವಿಡಿಯೋ ಅಗಲಿ ವಿಡಿಯೋದಲ್ಲಿ ನಾವು ನೋಟ್ ಪ್ಯಾಡನ್ನು ಕಲಿತೇವೆ. ಈ ವಿಡಿಯೋದಲ್ಲಿ ವರ್ಡ್ ಪ್ಯಾಡನ್ನು ಕಲಿಯೋಣ. ಇಲ್ಲಿ WordPadನ್ನು ಟೈಪ್ ಮಾಡಿದ್ದೇವೆ ನೋಡಿ, WordPad. ಇಲ್ಲಿ ಕಾಪಿ, ಕಟ್ಟು, ಪೇಸ್ಟು ನಿಮಗೆಲ್ಲ ಗೊತ್ತು, ನೋಟ್ ಪ್ಯಾಡಲ್ಲೇ ಹೇಳಿದ್ದೇನೆ. ಇಲ್ಲಿ ನ್ಯೂ ಒಳಗೆ ಹೋಗ್ಬೇಕು. ಈಗ ನಾವು ಏನಾದ್ರು ಟೈಪ್ ಮಾಡಿದ್ದೇವೆ, ನ್ಯೂ ಕೊಟ್ಟರೆ ಇಲ್ಲಿ don't save ಒತ್ತಿದ್ರೆ ನ್ಯೂ ಬರುತ್ತೆ. ಸೇವ್ ಒತ್ತಿದ್ರೆ ಅದೇ ಸೇವ್ ಒತ್ತಿದ್ರೆ ಅದು ಸೇವ್ ಆಗುತ್ತೆ ಮತ್ತು ನ್ಯೂ ಕೊಡ್ ನ್ಯೂ ಪೇಜು ಬರುತ್ತೆ. ಓಪನ್ ಓಪನ್ ಒಳಗೆ ಹೋಗ್ಬೇಕು. ಓಪನ್ ಒಳಗೆ ನಾವೇನಾದ್ರು ಸೇವ್ ಮಾಡಿದರೆ ಅದನ್ನು ತೆಗಿಬೇಕಂದ್ರೆ, ಆ ಸೇವ್ ಮಾಡಿದ್ದು ನೋಡ್ಬೇಕಂದ್ರೆ ಇಲ್ಲಿ ಇರುತ್ತೆ, ಓಪನ್ ಒಳಗೆ ಹೋಗ್ಬೇಕು. ಇಲ್ಲಿ ಸೇವ್ ಸೇವ್ ನಾವೇನಾದ್ರು ಇಂಪಾರ್ಟೆಂಟ್ಸ್ ನೋಟ್ಸನ್ನು ಸೇವ್ ಮಾಡ್ಬೋದು. ಸೇವ್ ಆ್ಯಸ್ ಸೇವ್ ಆ್ಯಸ್ ಒಳಗೆ ನಾವು ನಾವು ಏನಾದರೂ ಸೇವ್ ಮಾಡಿದರೆ ಅದಕ್ಕೆ ಅದೇ ಅದನ್ನು ಪದ ಚೇಂಜ್ ಮಾಡಬೇಕು, ವರ್ಡ್ ಚೇಂಜ್ ಮಾಡಬೇಕಂದ್ರೆ ಬ್ಯಾಕ್ ಸ್ಪೇಸ್ ಕೊಟ್ಟು ಈ ಈಗ ನಾವು ಈಗ ವಿಶಾಲ್ ಅಂತ ಬರ್ತಿದ್ದೇವೆ ನೋಡಿ, ವಿಶಾಲ್ ಅಂತ ಬರ್ತಿದ್ದೇನೆ. ಇದನ್ನು ದೊಡ್ಡ ಮಾಡ್ತೇನೆ. ಇಲ್ಲಿ ಸೇವ್ ಆ್ಯಸ್ ಒಳಗೆ ಹೋಗ್ತೀನಿ. ಇಲ್ಲಿ ಇದನ್ನು ಸೇವ್ ಮಾಡ್ತೇನೆ ಮೊದಲು. ಇಲ್ಲಿ ವಿಶಾಲ್ ಅಂತ ಕೊಟ್ಟು ವಿ ಐ ಅಂತ ಕೊಟ್ಟಿರ್ತೀನಿ, ವಿಶಾಲ್ ಅಂತ ಕೊಟ್ಟಿರ್ತೀನಿ, ವಿ ಅಟ್ಟೆ ಕೊಟ್ಟಿರ್ತೀನಿ. ಇಲ್ಲಿ ಸೇವ್ ಕೊಡಬೇಕು. ಈಗ ನಮಗೆ ವಿ ಬೇಡ, ವಿಶಾಲ್ ಅನ್ನೋದು ಫುಲ್ ಬೇಕಂದರೆ ಇದನ್ನು ಬ್ಯಾಕ್ ಸ್ಪೇಸ್ ಕೊಡಬೇಕು. V I S H A L ಈ ರೀತಿಯಾಗಿ ಮಾಡ್ಬೋದು. ಈಗ ಪ್ರಿಂಟ್, ನಮ್ಮ ಕಡೆ ಪ್ರಿಂಟರ್ ಇದ್ದರೆ ಪ್ರಿಂಟ್ ಮಾಡ್ಬೋದು. ಇಲ್ಲಿ ಪ್ರಿಂಟ್ ಪ್ರಿವ್ಯೂ ಅಂದರೆ ಹೇಗಿರುತ್ತೆ ನೋಡ್ಬೋದು. ಪೇಜ್ ಸೆಟಪ್ ಪೇಜ್ ಸೆಟಪ್ ಒಳಗೆ A four size, portrait, landscape. Portrait ಅಂದರೆ ಲ್ಯಾಂಡ್ಸ್ಕೇಪ್ ಅಂದರೆ ಹೀಗೆ, ಪೋರ್ಟ್ರೇಟ್ ಅಂದರೆ ಹೀಗೆ. ಈಗ ನಾವು ಇಲ್ಲಿ about word pad word pad ಬಗ್ಗೆ ಮಾಹಿತಿ ಬಂದಿರುತ್ತೆ. ಮತ್ತು ಎಕ್ಸಿಟ್ ಅಂದರೆ ಹೊರಗೆ ಹೋಗುತ್ತೆ. ಈಗ ಇದರಲ್ಲಿ ಕ್ಯಾಲಿಬ್ರಿ ನಮಗೆ ಫ ಅಕ್ಷರಗಳನ್ನು ಚೇಂಜ್ ಮಾಡಬೇಕಂದ್ರೆ ಇಲ್ಲಿ ಇರುತ್ತೆ ನೋಡಿ. ಇಲ್ಲೆಲ್ಲ ನಾನಾ ರೀತಿಯಾದ ಅಕ್ಷರ ಸ್ಟೈಲ್ಸ್ ಬೇರೆ ಬೇರೆ ಇರುತ್ತೆ. ಇವು ಇಲ್ಲಿಂದ ಇಲ್ಲಿ ತನಕ ಫಾಂಟ್ ಫ್ಯಾಮಿಲಿ ಅಂತ ಎಂದು ಕರೀತಾರೆ. ಇಲ್ಲಿ ಏಟ್ ನೈನ್ ಸೈಜ್ಗಳನ್ನು ನಂಬರ್ಗಳಲ್ಲಿ ಇಟ್ಕೋಬೇಕು. ನಂಬರ್ಗಳಲ್ಲಿ ಗೊತ್ತಾಗಲಿಲ್ಲ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಸಣ್ಣ ಅಕ್ಷರ ಇದ್ದರೆ ಸಣ್ಣ ಇದ್ದರೆ ದೊಡ್ಡ ಮಾಡ್ಕೋಬೋದು. ಇಲ್ಲಿ ದಪ್ಪ ಅಕ್ಷರ ಬೇಕಂದರೆ ಹೀಗೆ, ಬೇಡ ಅಷ್ಟೇ ಇರಲಿ ಅಂದರೆ ಹೀಗೆ. ಇದನ್ನು ಸ್ವಲ್ಪ ಕ್ರಾಸ್ ಬೇಕಂದರೆ ಹೀಗೆ, ದಪ್ಪನೂ ಬೇಕಂದರೆ ಹೀಗೆ, ಎರಡು ಎರಡು ಮೇಲೆ ಕ್ಲಿಕ್ ಮಾಡಬೇಕು. ಅಂಡರ್ಲೈನು ಬೇಕಂದರೆ ಹೀಗೆ. ಅದಕ್ಕೆ ಇದು ನಮಗೆ ಬೇಡ ಅಂದರೆ ಇಲ್ಲಿ ಎ ಬಿ ಸಿ ಮೇಲೆ ಹೀಗೆ ಸ್ವಲ್ಪ ಕ್ರಾ ಲೈನ್ ಆಗಿ ಕೊಟ್ಟಿದ್ದಾರೆ ಗೊತ್ತಾ, ಇದನ್ನು ಇದನ್ನು ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಬರುತ್ತೆ. ಈಗ ನಾನು ಫಿಫ್ತ್ ಸ್ಟ್ಯಾಂಡರ್ಡ್ ಇದನ್ನೇ ತಿಳ್ಕೊರಿ.
ಇದನ್ನು ತೆಗಿತೀನಿ. ಫಿಫ್ತ್ ಸ್ಟ್ಯಾಂಡರ್ಡ್ ಅಂತ ಬರುತ್ತೆ, ಫಿಫ್ತ್ ಸ್ಟ್ಯಾಂಡರ್ಡ್. ಇದನ್ನು ನಮಗೆ ಫಿಫ್ತ್ ಅನ್ನೋದು ಮೇಲೆ ಇರುತ್ತೆ ಅಲ್ವಾ, ಇದನ್ನು ಇಲ್ಲಿ ನೋಡಿ, ಇದಕ್ಕೆ ಸೂಪರ್ ಸ್ಕ್ರಿಪ್ಟ್ ಅಂತಾರೆ, ಇದಕ್ಕೆ ಸಬ್ಸ್ಕ್ರಿಪ್ಟ್ ಅಂತಾರೆ. ಈಗ ನಾವು ಸೈನ್ಸಲ್ಲಿ ಎಚ್ ಟು ಅಂತ ಕರಿತೀವಿ, ಎಚ್ ಟು. ಇಲ್ಲಿ ಟೂ ಅನ್ನೋದು ತಳಗೆ ಬರುತ್ತೆ ಅಲ್ಲ, ಅದಕ್ಕೆ ಇಲ್ಲಿ ನೋಡಿ ಗೊತ್ತಲ್ವಾ. ಇದಕ್ಕೆ ಇದು ಇದನ್ನು ಇದನ್ನು ಇಲ್ಲಿ ಬ ಇಲ್ಲಿ ಗೊತ್ತಾಗಲಿಲ್ಲ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಇದನ್ನು ಸ್ವಲ್ಪ ನಿಂದಿರಬೇಕು. ಸಬ್ಸ್ಕ್ರಿಪ್ಟು, ಇದು ಸೂಪರ್ ಸ್ಕ್ರಿಪ್ಟು. ಇದನ್ನು ಸೆಲೆಕ್ಟ್ ಮಾಡಿ ಅಕ್ಷರಗಳನ್ನು ದೊಡ್ಡದು ಮಾಡ್ಬೋದು, ಸಣ್ಣ ಮಾಡ್ಬೋದು. ನೋಡಿ, ಸಣ್ಣ ಮಾಡ್ಬೋದು. ಈಗ ನಾವು ಇದನ್ನು ಇವು ಇದನ್ನು ಇದನ್ನು ಅಂದರೆ ಇದು ಹೈಲೈಟ್ ಕಲರ್ ಅಂತಾರೆ ಇದಕ್ಕೆ. ಹಿಂದೆ ಹಿಂದಿನ ಹಿಂದಿನ ಕಲರ್, ಹಿಂದೆ ಬ್ಯಾಕ್ಗ್ರೌಂಡ್ ಕಲರು, ಹೈಲೈಟ್ ಕಲರ್. ಇದು ಇವರು ಅಕ್ಷರಗಳ ಕಲರ್, ಅಕ್ಷರ ಕಲರ್ ನೋಡಿ ಚೇಂಜ್ ಆಗ್ತದೆ ಅಲ್ವಾ. ಮೋರ್ ಕಲರ್ಸ್ ಎಲ್ಲ ಹೋಗಿ ಬೇಸಿಕ್ ಕಲರ್ಸ್ ಇವು. ಇದು ದೊಡ್ಡ ಅಕ್ಷರ. ಇದನ್ನು ಇಲ್ಲಿ ಇದು ಈಗ ಇದಕ್ಕೆ ಏನಂತಾರೆ ಅಂದರೆ ಇದು align text left left side ಇದೆಯಲ್ಲ, ಟೆಕ್ಸ್ಟ್ ಲೆಫ್ಟ್ ಅಲೈನ್ ಅಂತಾರೆ, ಇದಕ್ಕೆ ಸೆಂಟರ್ ಅಲೈನ್ ಅಂತಾರೆ, ಇದು ರೈಟ್ ಅಲೈನ್, ಇದು ಜಸ್ಟಿಫೈ ಅಂತಾರೆ. ಇಲ್ಲಿ ನೋಡಿ, ಇದು ಲೆಫ್ಟ್ ಅಲೈನ್ ಇದೆ, ರೈಟ್ ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಇದು ಮಿಡಲ್ ಅಲೈನು. ಇದರ ಮೇಲೆ ಕ್ಲಿಕ್ ಮಾಡಬಾರ್ದು, ಇದು ತಲೆಗೆ ಹೀಗೆ ಬಂದ್ಬಿಡುತ್ತೆ. ಇದು ಇದರ ಬುಲೆಟ್ಸ್ ಅಂತಾರೆ ನೋಡಿ, ಇಲ್ಲಿ ಬುಲೆಟ್ಸ್ ಸಣ್ಣ ಬರ್ತಿದೆಯಲ್ಲ, ಇದನ್ನು ದಾಡ್ ಮಾಡ್ಬೇಕಂದ್ರೆ ಸೆಲೆಕ್ಟ್ ಮಾಡಬೇಕು. ನೋಡಿ, ಇನ್ನು A B C capital letter ಹೀಗೆ ರೌಂಡಾಗಿ ಎಲ್ಲ ಥರ ನಾನಾ ರೀತಿಯಾಗಿ ಬರುತ್ತೆ. ಪಿಕ್ಚರ್ ಪಿಕ್ಚರಲ್ಲಿ ಹೋಗಿ ನಾವು ಏನಾದ್ರು ಪಿಕ್ಚರ್ ಸೇವ್ ಮಾಡಿರ್ತಾನೆ ಇಲ್ಲಿ ಪಿಕ್ಚರ್ ಹಚ್ಬೋದು. ಪೇಂಟ್ ಡ್ರಾಯಿಂಗ್, ಇಲ್ಲಿ ಪೇಂಟ್ ಡ್ರಾಯಿಂಗ್ ಅಂದರೆ ನಾವು ಇಲ್ಲಿ ಪೇ ಸಿಗ್ನೇಚರ್ ಮಾಡಬೇಕಾದ್ರೆ ಯೂಸ್ ಮಾಡ್ತೀವಿ. ಈಗ ನಾವು ಏನಾದರೂ ಹೀಗೆ ಮಾಡ್ತೀವಿ, ಇದನ್ನು ತೆಗೆದ್ರೆ ನೋಡಿ ಇಲ್ಲಿ ಕಾಣ್ ಕಾಣು ಬಂದ್ಬಿಡುತ್ತೆ. ಇಲ್ಲಿ ಅದನ್ನು ಪೇಂಟ್ ಡ್ರಾಯಿಂಗ್ ಒಂದು ಪಾಠ ಇದೆ, ಅದನ್ನು ಹೇಳಬೇಕು. Date and time, date and ಟೈಮ್ನಲ್ಲಿ ಒನ್ ಹೀಗೆ ನಾನಾ ರೀತಿಯಾಗಿ ಸಂಡೇ ಇವೆಲ್ಲ ಬರುತ್ತೆ. ಇದರ ಇದನ್ನು ನಮಗೆ ಹೀಗೆ ಬೇಕು, ಈ ಥರ ಬೇಕಾ, ಈ ಥರ ಬೇಕಾ. ಇದು one June twenty two thousand twenty five ದಾರ್ ಮಾಡಬೇಕು.
ಗೊತ್ತಲ್ವಾ? ಇನ್ಸರ್ಟ್ ಆಬ್ಜೆಕ್ಟ್. ಇನ್ಸರ್ಟ್ ಆಬ್ಜೆಕ್ಟ್ ಅಂದರೆ ಏನು ಅಷ್ಟೇನು ಯೂಸ್ ಆಗಲ್ಲ. ಇವು ಮೈಕ್ರೋಸಾಫ್ಟ್ ಆಫೀಸ್ ಪವರ್ ಪಾಯಿಂಟ್ ಅವು ಬರುತ್ತೆ. ಫೈಂಡ್ ಫೈಂಡ್ ನೆಕ್ಸ್ಟು ನಿಮಗೆ ಗೊತ್ತು ಫೈಂಡು. ನಾನು ಈಗ ಒನ್ ಅಂತ ಕೊಟ್ಟಿದ್ದೇನೆ. ಫೈಂಡ್ ನೆಕ್ಸ್ಟ್ ಅಲ್ಲಿದೆ ನೋಡಿ, ತೋರಿಸ್ತೀನಿ. ಫೈಂಡ್ ನೆಕ್ಸ್ಟ್ ಅದು ಅಲ್ವಾ, ಅದಕ್ಕೆ ತೋರಿಸೋದಿಲ್ಲ. ರಿಪ್ಲೇಸ್ ರಿಪ್ಲೇಸು ಸೆಲೆಕ್ಟ್ ಆಲ್ ಗೊತ್ತಿದೆ. ಈಗ ಝೂಮ್ ಇನ್ ಅಂದರೆ ಜೂಮ್ ಜೂಮ್ ಆಗುತ್ತೆ ನೋಡಿ. ಜೂಮ್ ಔಟ್ ಅಂದರೆ ಜೂಮ್ ಹೋಗುತ್ತೆ. ಹಂಡ್ರೆಡ್ ಪರ್ಸೆಂಟು. ಈ ರೂಲರ್ ರೂಲರ್ ಅಂದರೆ ನೋಡಿ, ರೂರಲ್ ಮೇಲೆ ಇರುತ್ತೆ, ಹೋಗುತ್ತೆ ಹೋಗ್ತೈತೆ ನೋಡಿ, ನೋಡಿ ಹೋಗುತ್ತಲ್ವ. ಸ್ಟೇಟಸ್ ಬಾರ್ ಅಂದರೆ ಇಲ್ಲಿ ತಳಗಿಂದು, ಇಲ್ಲಿ ಕೂಡ ಜೂಮ್ ಮಾಡ್ಬೋದು ನೀವು. ವರ್ಡ್ ರ್ಯಾಪ್ ವರ್ಡ್ ರ್ಯಾಪು ಅವೇ ನಿಮಗೆ ಉಪಯೋಗ ಆಗಲ್ಲ, ಆದರೂ ರೂರಲ್ ಹೀಗೆ ಬರುತ್ತೆ. ಮೆಜರ್ಮೆಂಟ್, ಈಗ ನಮಗೆ ರೂರಲ್ ಬೇಕು. ಮೆ ಸೆಂಟಿಮೀಟರ್ಸ್ ನೋಡಿ, ಸೆಂಟಿ ಪಾಯಿಂಟ್ಸ್ನಲ್ಲಿ ಹೀಗೆ ಬರುತ್ತೆ. ಇಂಚಸ್. ನಿಮಗೆ ಸ್ವಲ್ಪ ಅರ್ಥ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.